ನನ್ನ contact number double nine double zero triple five double nine five. ನಮಸ್ಕಾರ, ನನ್ನ ಹೆಸರು ಕಾಶ್ಯಪ ಬಿರಾದರ್. ನಾನು retired manager H M T Bengaluru. Retired ಆಗಿ ಆರು ವರ್ಷ ಆಯಿತು. ನನಗೆ ಆರ್ಗ್ಯಾನಿಕ್ ಬಗ್ಗೆ, ಆಮೇಲೆ ಹೆಲ್ತ್ ಕಾನ್ಷಿಯಸ್ಸು, ಸಾವಯವದ ಬಗ್ಗೆ ಬಹಳ ಅಭಿರುಚಿ ಇದೆ, ಭಾಳ ಇಂಟ್ರೆಸ್ಟ್ ಇದೆ. ಇಲ್ಲಿ ನಮ್ಮ ರಮೇಶ್ ಕಾಶ್ಯಪ ಹುಮನಾಬಾದ್ ಅವ್ರದ್ದು ಹುಣಸಗೆರೆ ಊರು. ಅವ್ರ ಹೊಲದಲ್ಲಿ ಸಾವಯವ ಕಬ್ಬು ಬೆಳೆದಾರೆ, ಕರಿ ಕಬ್ಬು ಬೆಳೆದಾರೆ. ಇದು ನನಗೆ ಭಾಳ ಇಷ್ಟ ಆಯಿತು ನೋಡಿ, ಭಾಳ ಸಂತೋಷ ಆಯಿತು. ಈ ಕಾನ್ಸೆಪ್ಟ್ ಅವರು ಇಟ್ ಇಟ್ಕೊಂಡು ಏನು ಬೆಳೀತಾ ಇದ್ದಾರೆ ಅಂದರೆ, ಎಲ್ರಿಗೂ ಸಾವಯವ ಬೆಳೆ ಕೊಡೋಣ, ಸಾವಯವದು ಮಹತ್ವ ಹೇಳ್ಕೊಡೋಣ ಅಂದ್ಬಿಟ್ಟು, ಎಲ್ರಿಗೂ ಹೆಲ್ತ್ ಕೊಡೋಣ, ಆ ವಿಚಾರದಲ್ಲಿ ತುಂಬ ಎಲ್ಲ ಬೆಳೆಗಳು ಬೆಳೀತಾ ಇದ್ದಾರೆ. ಅದರಲ್ಲಿ ಕಬ್ಬು ಬೆಳೀತಾರೆ ಅವರು, ಕರಿ ಕಬ್ಬು. ಅವರು ಕರಿ ಕಬ್ಬು ಬೆಳೆದು ಬಹಳ ಸಂತೋಷ ಆಯ್ತು ನನಗೆ ನೋಡಿ. ಅದನ್ನು ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು ನನಗೆ, ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಇದನ್ನು ಉಪಯೋಗ ಪಡ್ಕೊಂಡು ಎಲ್ಲರೂ ಯೂಸ್ ಮಾಡಿಕೊಂಡ್ರೆ ಎಲ್ಲರೂ ಹೆಲ್ತ್ ಚೆನ್ನಾಗಿರುತ್ತೆ. ಕರಿಕಬ್ಬಿನ ಬಗ್ಗೆ ಹೇಳಬೇಕು ಅಂತಂದರೆ, ಇದು ನಮಗೆ ಬೋನ್ ಸ್ಟ್ರೆಂತ್ ಕೊಡುತ್ತೆ. ಆಮೇಲೆ ನಮಗೆ ಯಾವಾಗಲೂ ಕಾಯಿಲೆ ಬರ್ದಂಗೆ ನೋಡ್ಕೊಳ್ಳುತ್ತೆ. ಕರಿಕಬ್ಬಿನ ಬೆಲ್ಲ ತಿಂದರೆ ನಮಗೆ ಏನೂ ಕಾಯಿಲೆನೇ ಬರಲ್ಲ, ಶಾಶ್ವತ ಏನು ತೊಂದರೆನೇ ಬರಲ್ಲ ನಮಗೆ. ಅದು ನನಗೆ ಅನುಭವ ಇದೆ ನನಗೆ. ಏಕೆಂದರೆ ನಾನು ಮೊದಲಿಂದ ಚಿಕ್ಕಂದಿನಿಂದ ನೋಡಿದ್ದೀನಿ, ಕರಿಕಬ್ಬು ಅಂದರೆ ಸಿಗೋದು ಭಾಳ ಅಪರೂಪ ಇತ್ತು. ಈಗಂತೂ ಎಲ್ಲೂ ಸಿಗ್ತಾ ಇಲ್ಲ ಅದು. ಇಲ್ಲಿ ಇವರು ಮಾಡ್ತಾ ಇದ್ದಾರೆ ಅಂದರೆ ಭಾಳ ಗ್ರೇಟ್ ಅದು. ಭಾಳ ಒಂದು ಒಳ್ಳೆ ವಿಷನ್ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಭಾಳ ಸಂತೋಷ ಆಯಿತು. ಇವರು ಕಬ್ಬಿಂದು ಬೆಲ್ಲ ನಾನು ಮಾರ್ಕೆಟಿಂಗ್ ಮಾಡ್ತಾ ಇದ್ದೀನಿ ಬಸವ ಕಲ್ಯಾಣದಲ್ಲಿ. ನಮ್ಮದು ಅಂಗಡಿ ಇದೆ ಬಸವ ಕಲ್ಯಾಣದಲ್ಲಿ, ಆರ್ ಸಿ ಎಮ್ದು ಆರ್ಗ್ಯಾನಿಕ್ ಹಬ್ ಅಂತಿದೆ. ಅಲ್ಲಿ ಬಂದರೆ ನಿಮಗೆ ಈ ಬೆಲ್ಲ ಸಿಗುತ್ತೆ. ನನ್ನ contact number double nine double zero triple five double nine five.